ಎಲ್ಲರಿಗೂ ನಮಸ್ಕಾರಗಳು. ಈ ವರ್ಷ ಬಿರು ಬೇಸಿಗೆ ಇದೆ ಅಂತ ಮುನ್ನೆಚ್ಚರಿಕೆಯನ್ನು ಕೊಡಲಾಗ್ತಿದೆ. ಈ ಬಿರು ಬೇಸಿಗೆಯಿಂದ ವಿಪರೀತ ಬಿಸಿಲಿನ ಝಳ ಮತ್ತು ಬಿಸಿಗಾಳಿ ಇವೆರಡೂ ಸೇರಿಸ್ಬಿಟ್ಟು sun stroke ಅಥವಾ ಹೀಟ್ ಸ್ಟ್ರೋಕ್ ಅಂತ ಆಗೋ ಸಾಧ್ಯತೆ ಇರ್ತದೆ. ಬನ್ನಿ, ಇದರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಅಫಿಷಿಯಲ್ ಡಾಟಾ ಪ್ರಕಾರ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಈ sun stroke ಅಥವಾ ಹೀಟ್ ಸ್ಟ್ರೋಕಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಇಡೀ ಭಾರತದಲ್ಲಿ ಅಫಿಷಿಯಲಿ ಸಾವಿರದ ಇನ್ನೂರ ನಲವತ್ತೇಳು, ಅಂದರೆ ಅನ್ಅಫಿಷಿಯಲಿ ಎಷ್ಟಿರ್ಬೋದು ನೀವೇ ಊಹೆ ಮಾಡಿರಿ. ಏಯ್ ಮಾಮೂಲಿ ಬಿಡಪ್ಪ, ಬೇಸಿಗೆಯಲ್ಲಿ ಬಿಸಿಲಿರದೆ ಇನ್ಯಾವಾಗಿರುತ್ತೆ ಅಂತ ಉಡಾಫೆ ಬೇಡ. ಸೊ ಈ ಬಿಸಿಗಾಳಿ ಮತ್ತು ಝಳ ನಮ್ಮನ್ನು ಸಾಯಿಸೋವಷ್ಟು ಜಾಸ್ತಿ ಇರ್ಬೋದು. ಅದಕ್ಕೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕಾಗತ್ತೆ ಮತ್ತು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗತ್ತೆ. ಸೊ ಈ ಹೀಟ್ ಸ್ಟ್ರೋಕ್ ಮತ್ತು sun stroke ಯಾವಾಗಾಗುತ್ತೆ ಅಂದರೆ, ವಾತಾವರಣದಲ್ಲಿ ಈ ಝಳ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್ ಅಥವಾ ನೂರ ಐದು ಡಿಗ್ರಿ ಫ್ಯಾರನ್ಹೀಟ್ಗಿಂತ ಜಾಸ್ತಿ ಇದ್ದಾಗ ಮತ್ತು ಅದೇ ಥರ ಬಿಸಿಗಾಳಿನೂ ಇದ್ದಾಗ ಆಗ ಸಾಧ್ಯತೆ ಇರ್ತದೆ. ಇದಕ್ಕೆ ಕಾರಣ ಡಿಹೈಡ್ರೇಷನ್, ಅಂದರೆ ನಿರ್ಜಲೀಕರಣ. ಸೊ ಮುಂಚೆ ನಾವು ದಿನ ಎಷ್ಟು ನೀರು ಕುಡಿಬೇಕು ಅಂತ ತಿಳಿಸ್ಕೊಟ್ಟಾಗ ನಮ್ಮ ದೇಹದಲ್ಲಿ ನೀರಿನ ಅಂಶ ಎಷ್ಟಿದೆ ಅಂತ ತೋರಿಸಿದ್ದೆ. ಇಲ್ಲಿ ನೋಡ್ಬೋದು, ಮಗು ಇದ್ದಾಗ ಎಂಬತ್ತು ಪರ್ಸೆಂಟ್ ಇರುತ್ತೆ, ಸ್ವಲ್ಪ ದೊಡ್ಡ ಮಕ್ಕಳಾದಾಗ ಎಪ್ಪತ್ತು ಪರ್ಸೆಂಟ್ ಆಗುತ್ತೆ, ಆಮೇಲೆ ದೊಡ್ಡವರಲ್ಲಿ ಅರವತ್ತು ಪರ್ಸೆಂಟು, ಆಮೇಲೆ ಮುದುಕರಾಗ್ತಿದ್ದಂಗೆ ಸ್ವಲ್ಪ ಅರವತ್ತು ಐವತ್ತೈದರಿಂದ ಅರವತ್ತು ಪರ್ಸೆಂಟಿಗೆ ಬರುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಅರ್ಧಕ್ಕಿಂತ ಜಾಸ್ತಿ ನೀರಿನ ಅಂಶ ಇದೆ. ಸೊ ಈ ನೀರಿನ ಅಂಶ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಸಾಧಾರಣ ದಿನಕ್ಕೆ ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕಾಗತ್ತೆ. ಕಡಿಮೆ ಅಂದರೂ ಎರಡು ಲೀಟ್ರ್ ನೀರು ಚಳಿಗಾಲ ಆ ಟೈಮಲ್ಲಿ. ಬೇಸಿಗೆ ಇತ್ತಪ್ಪ ಅಂದರೆ ನಾಲ್ಕರಿಂದ ಆರು ಲೀಟ್ರ್ ನೀರನ್ನು ಬೇಕಾಗ್ಬೋದು. ಕಾರಣ ಏನು ನೋಡೋಣ ಬನ್ನಿ. ಇಲ್ಲಿ ನೋಡಿರಿ, ಯಾವ್ಯಾವ ರೀತಿಯಿಂದ ನಮ್ಮ ದೇಹದಿಂದ ನೀರು ನಾವು ಖರ್ಚಾಗುತ್ತೆ ಅಂತ. ಮೂತ್ರದಲ್ಲಿ ದಿನಕ್ಕೆ ಒಂದೂವರೆ ಲೀಟ್ರ್ ಖರ್ಚಾಗುತ್ತೆ. ನಾವು ಉಸಿರಾಡಿ ಹೊರಗಡೆ ಏನು ಗಾಳಿ ಬಿಡ್ತೀವಲ್ಲ, ಅದರಲ್ಲಿ ಸುಮಾರು ನಾನ್ನೂರು ಎಮ್ ಎಲ್ ಅಂದರೆ ಅರ್ಧ ಲೀಟ್ರಷ್ಟು ವೇಸ್ಟ್ ಆಗುತ್ತೆ. ನಾವು ಭೇದಿ ಮಾಡುವಾಗ, ಕಕ್ಕಾಸ್ ಮಾಡುವಾಗ ಮಲವಿಸರ್ಜನೆಯಲ್ಲಿ ಸುಮಾರು ಒಂದು ಕಾಲು ಲೀಟ್ರಷ್ಟು ನೀರು ವೇಸ್ಟ್ ಆಗುತ್ತೆ. ಮತ್ತು ನಮ್ಮ ಚರ್ಮದಲ್ಲಿ ಬೆವರೋದ್ರಿಂದ ಮಾಡೋದ್ರಿಂದ ಒಂದು ಅರ್ಧ ಲೀಟ್ರ್ ವೇಸ್ಟ್ ಆಗುತ್ತೆ. ಸೊ ಟೋಟಲ್ ಹಿಂಗೆ ದಿನಕ್ಕೆ ಸಾಧಾರಣ ದಿನಗಳಲ್ಲಿ ಎರಡೂವರೆ ಲೀಟ್ರ್ ನೀರು ವೇಸ್ಟ್ ಆಗುತ್ತೆ. ಅದೇ ಬಿರು ಬೇಸಿಗೆ ಬಿಸಿಗಾಳಿ ಇತ್ತಪ್ಪ ಅಂದರೆ ಈ ಚರ್ಮದಿಂದ ಬರೀ ಅರ್ಧ ಲೀಟ್ರ್ ಏನು ವೇಸ್ಟ್ ಆಗ್ತಿತ್ತು, ಅದು ಒಂದೂವರೆ ಲೀಟ್ರಿಂದ ಎರಡು ಲೀಟ್ರಷ್ಟು ಜಾಸ್ತಿ ಆಗುತ್ತೆ. ಸೊ ಬರೀ ನಾವೇನು ಉಚ್ಚೆ ಮಾಡ್ತೀವಲ್ಲ ಅದಕ್ಕೂ ಬೆವರಿಂದನೇ ಜಾಸ್ತಿ ನೀರು ವೇಸ್ಟ್ ಆಗುತ್ತೆ. ಹಂಗಾಗ್ಬಿಟ್ಟು ಈ ಬೇಸಿಗೆ ದಿನ ಬಂತು, ಬಿರು ಬಿಸಿಲಿತ್ತಪ್ಪ ಅಂದರೆ ಸಡನ್ನಾಗಿ ನಾಲ್ಕರಿಂದ ಐದು ಲೀಟ್ರ್ ನೀರನ್ನು ನಾವು ಕುಡಿಬೇಕಾಗುತ್ತೆ. ಇಲ್ಲದೆ ಹೋದರೆ ಈ ಹೀಟ್ ಸ್ಟ್ರೋಕ್ ಅಥವಾ ಸನ್ ಸ್ಟ್ರೋಕಿಗೆ ನಾವು ಒಳಗಾಗಬೇಕಾಗಿ ಆರೋಗ್ಯ ಸಮಸ್ಯೆ, ಇದು ಒಂದು ಗಂಭೀರ ಆರೋಗ್ಯ ಸಮಸ್ಯೆ. ಹೇಳಿದ್ನಲ್ಲ, ಸತ್ತೇ ಹೋಗ್ಬಿಡ್ಬೋದು, ಆ ಥರ ಆಗ್ಬೋದು. ಸೊ ನಾವು ಈ ಥರ ಬೆವ್ರದಾಗ ಉಚ್ಚೆಯಲ್ಲಿ ಬರೀ ನೀರಷ್ಟೇ ಅಲ್ಲ, ಅದ್ರ ಜೊತೆ ಲವಣಾಂಶಗಳು ಅಂದರೆ ಈ ಸೋಡಿಯಮ್ಮು, ಪೊಟ್ಯಾಷಿಯಮ್ಮು ಅಂತ ಇರ್ತಾವೆ, ಕ್ಲೋರೈಡು ಅವೆಲ್ಲ, ಅವು ಸತಿ ಲಾಸ್ ಆಗ್ತವೆ. ಸೊ ಹಂಗಾಗ್ಬಿಟ್ಟು ನೀರಿನ ಜೊತೆ ಲವಣಾಂಶಗಳನ್ನ ನಾವು ಮೇಂಟೈನ್ ಮಾಡಬೇಕು, ತಗೋಬೇಕಾಗತ್ತೆ. ಬೇಸಿಗೆಯಲ್ಲಿ ಭಾಳ ಜನ ಐಸ್ ಕ್ರೀಮು, ತಣ್ಣನೆ ಪದಾರ್ಥ ಅದಕ್ಕೆ ಮೊರೆ ಹೋಗ್ತೀವಿ. ಅದು ಓಕೆ, ಅದು ತಾತ್ಕಾಲಿಕ ಉಪಶಮನ. ಆದರೆ ಕರೆಕ್ಟಾಗಿ ಮೇಂಟೈನ್ ಆಗಬೇಕಪ್ಪ ಅಂದರೆ ನಾವು ಕುಡಿಯೋ ನೀರಿನ ಪ್ರಮಾಣ ದಿನ ಏನು ಚಳಿಗಾಲದಲ್ಲಿ ಎರಡು ಲೀಟ್ರ್ ಕುಡಿದ್ರೆ ಸಾಲುತ್ತೆ, ಬೇರೆ ಕ ಟೈಮಲ್ಲಿ ಮೂರು ಲೀಟ್ರು, ಆದರೆ ಬೇಸಿಗೆಯಲ್ಲಿ ಡಬಲ್ ಆಲ್ಮೋಸ್ಟು ನಾಲ್ಕರಿಂದ ಆರು ಲೀಟ್ರ್ ಬೇಕಾಗುತ್ತೆ. ಯಾಕಂದರೆ ನಾವು ಬೆವರಲ್ಲಿ ತುಂಬ ನೀರನ್ನು ಕಳ್ಕೊತೀವಿ. ಸೊ ಈಗ ಈ ನೀರು ಮತ್ತು ಬೆವರು ಅಂಶ, ಅದರಲ್ಲಿ ಲವಣಾಂಶಗಳು ಹೋಗೋದ್ರಿಂದ ಈ ಹೀಟ್ ಸ್ಟ್ರೋಕ್ ಅಥವಾ ಸನ್ ಸ್ಟ್ರೋಕ್ ಅಂತ ಏನು ಹೇಳಿದೆ, ಅದು ಏನು ಲಕ್ಷಣ ಅಂತ ನೋಡೋಣ. ಇದು ಯಾವುದ್ರಲ್ಲಿ ಜಾಸ್ತಿ? ಇದು ಚಿಕ್ಕ ಮಕ್ಕಳಲ್ಲಿ. ಯಾಕಂದರೆ ಅವರು ದೊಡ್ಡವ್ರ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ವಯಸ್ಸು ಚಿಕ್ಕದಷ್ಟು ದೊಡ್ಡವ್ರ ಮೇಲೆ ಡಿಪೆಂಡೆಂಟ್. ಬಾಯಾರಿಕೆ ಆದರೆ ಮಾಡಿದರೆ ನೀರು ಕುಡ್ಸೋಕ್ಕೆ ಮಾಡೋಕ್ಕೆ ಅವರು ಸಮರ್ಥರಾಗಿರಲ್ಲ. ಅದಕ್ಕೆ ದೊಡ್ಡವ್ರಿಗೆ ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ ಅವ್ರಿಗೆ ಚಾನ್ಸ್ ಜಾಸ್ತಿ ಇರ್ತೈತೆ. ಮಕ್ಕಳಿಗೆ ಡಿಹೈಡ್ರೇಷನ್ ಫೀವರ್ ಬೇಸಿಗೆಯಲ್ಲಿ ಆಗುತ್ತೆ, ಅದು ಏನು ಅಂತ ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಅದಾದಮೇಲೆ ಮುದುಕರು, ಅವರು ಅಷ್ಟೇ ನಿಶಕ್ತಿ, ಎದ್ದು ಓಡಾಡೋಕ್ಕಾಗಲ್ಲ, ಕೆಲವರಿಗೆ ಕಾಯಿಲೆಯಿಂದ ಹಾಸಿಗೆ ಹಿಡ್ದಿರ್ಬೋದು, ಅವ್ರಿಗೂ ನಾವು ದೊಡ್ಡವ್ರ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ ಅವರು. ಆಮೇಲೆ ಅಥ್ಲೀಟ್ಸ್, ಅವರು ಹೊರಾಂಗಣದಲ್ಲಿ ಕ್ರೀಡೆ ಮಾಡ್ತಾ ಇರುವಾಗ ಆಟ ಓಟ ಅವು ಎಲ್ಲ ಭಾಗವಹಿಸೋದ್ರಿಂದ ನೀರಿನ ಅಂಶ ಜಾಸ್ತಿ ವೇಸ್ಟ್ ಆಗುತ್ತೆ ಬಾಡಿಯಿಂದ. ಅದೇ ಥರ ಹೊರಗಡೆ ಕೆಲಸ ಮಾಡೋರು, ಬಿಸಿಲಲ್ಲಿ ಕೆಲಸ ಮಾಡೋರು, ಕೃಷಿ ಕೆಲಸ ಅದು ಇದು ಕೂಲಿ ಕೆಲಸ ಅಂತ ಬಿಸಿಲಲ್ಲಿ ಮಾಡಿದರೆ ಅವಾಗಲೂ ಈ ಹೀಟ್ ಸ್ಟ್ರೋಕು sun stroke ಆಗೋ ಚಾನ್ಸು ಜಾಸ್ತಿ ಇರುತ್ತೆ. ಸೊ ಫಸ್ಟು ಈ ಸನ್ ಸ್ಟ್ರೋಕ್ ಅಂದರೆ ಸ್ಟ್ರೋಕ್ ಅಂದರೆ ನಿಮಗೆ ಗೊತ್ತು, ಫಿಟ್ಸ್ ಬರೋದು. ಅದು ಒಂಥರ ತುಂಬ ನಿರ್ಜಲೀಕರಣ ಆಗಿ ಬಿಸಿಲಿನ ಏಟು ತಡಿಲಾರ್ದೆ ಫಸ್ಟ್ ನಮ್ಮ ದೇಹ ಬೆವರಿನ ಮುಖಾಂತರ ದೇಹನ ತಣ್ಣಗಿಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಆ ತಣ್ಣಗಿಡೋ ಮೆಕ್ಯಾನಿಸಮ್ಮು ದೇಹದ ಕೈಲಿ ಆಗಲಿಲ್ಲ, ಅಷ್ಟು ವಿಪರೀತ ಹೊರಗಡೆ ಬಿಸಿಲು ಮತ್ತು ಬಿಸಿಗಾಳಿ ಇತ್ತಪ್ಪ, ನಾವು ಕುಡಿಲಿಲ್ಲ ನೀರು ಅದಕ್ಕೆ ತಕ್ಕಂತೆ ಅಂದಾಗ ಏನಾಗುತ್ತೆ? First heat exhaustion. Heat exhaustion ಅಂದರೆ ಅದು ಮೊದಲ ಲಕ್ಷಣ. ಸೊ ಅವಾಗ ಏನಾಗುತ್ತೆ ನಮಗೆ, ಅದರ ಲಕ್ಷಣಗಳು ಏನೇನು? ತಲೆನೋವು ಬರೋದು, ವಾಂತಿ ಬಂದಂಗೆ ಆಗೋದು, ವಾಂತಿನೇ ಮಾಡಿಬಿಡ್ಬೋದು, ಸುಸ್ತಾಗೋದು, ಆಮೇಲೆ ಒಂಥರ ಸಮಾಧಾನ ಇರಲ್ಲ, ತುಂಬ ಬಾಯಾರಿಕೆ ಆಗೋದು, ಆಮೇಲೆ ಒಂಥರ ಭಯ ಕಳವಳ ಆದಂಗೆ ಆಗೋದು, ಎದೆ ಬಡ್ಕೊಳ್ಳೋದು. ಯಾಕಪ್ಪ ಅಂದರೆ ಪಲ್ಸ್ ವೀಕಾಗಿ ಫಾಸ್ಟಾಗಿ ಹೃದಯ ಬಡಿಯೋಕ್ಕೆ ಶುರುವಾಗುತ್ತೆ ನಮಗೆ ನಿರ್ಜಲೀಕರಣ ಆದಾಗ. ಆಮೇಲೆ ಮಾಡೋ ಕೆಲಸದಲ್ಲಿ ಏಕಾಗ್ರತೆ ಕಳ್ಕೊಂಬಿಟ್ಟು ಏನೇನೋ ಆಗೋದು, ಆಮೇಲೆ ವಿಪರೀತ ಬೆವರೋದು, ಅದನ್ನು ಆಯ್ತಪ್ಪ ಅಂದರೆ ಕೊನೆಗೆ ನಾವು ಮೈ ಮುಟ್ಟಿ ನೋಡಿದರೆ ತುಂಬ ಬಿಸಿ ಇರುತ್ತೆ. ಸೊ ಈ ಸ್ಟೇಜಲ್ಲೇ ನಾವು ಅರ್ಥ ಮಾಡ್ಕೋಬೇಕು, ಇನ್ನೂ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ. ಸೊ ಆವಾಗಲೇ ನಾವು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಚೆನ್ನಾಗಿ ನೀರು ಕುಡಿದು ನೆರಳಿರೋ ಜಾಗಕ್ಕೆ ಹೋಗಿ ಫ್ಯಾನಿಗೀನು ಸ ಇತ್ತಂದರೆ ಹಾಕ್ಕೊಂಬಿಟ್ಟು ಎ ಸಿ ಏರ್ ಕೂಲರ್ಗಳ್ನ ಹಾಕ್ಕೊಂಬಿಟ್ಟು ಸ್ವಲ್ಪ ಅವಾಗವಾಗ ನೀರು ಕುಡಿದು ಮೈನೆಲ್ಲ ಒದ್ದೆ ಬಟ್ಟೆಯಿಂದ ಒರೆಸ್ಕೊಂಡು ಕೂತೇವಪ್ಪ ಅಂದರೆ ನಿಧಾನಕ್ಕೆ ಕಮ್ಮಿ ಆಗುತ್ತೆ. ಅದಾದ ಬಿಟ್ಬಿಟ್ಟು ಬರೀ ಐಸು, ಫ್ರಿಜ್ಜಿಂದ ಐಸ್ ಕುಡಿಯೋದು, ಐಸ್ ನೀರು ಕುಡಿಯೋದು ಅಷ್ಟೇ ಕುಡಿದು ಮಾಡಿದರೆ ಸಾಲಲ್ಲ, ಅದ್ರ ಜೊತೆ ಇವೆಲ್ಲವನ್ನೂ ಮಾಡಬೇಕಾಗತ್ತೆ. ಸೊ ಅಲ್ಲಿಗೂ ನಿರ್ಲಕ್ಷ್ಯ ಮಾಡಿದರು ಅಂದರೆ ನೆಕ್ಸ್ಟ್ ಏನಾಗ್ಬಿಡುತ್ತೆ, ಹೀಟ್ ಸ್ಟ್ರೋಕ್ ಆಗಿಬಿಡುತ್ತೆ. ಬಾಡಿಯಲ್ಲಿ ನೀರಿನಂಶ ಲವಣಾಂಶ ಕಮ್ಮಿಯಾಗಿ ಸೇಮು ಇವೇನೇನು ಮೊದಲೆಲ್ಲ ತಲೆನೋವು ಇತ್ತು, ವಾಂತಿ ಇತ್ತು, ಆಮೇಲೆ ಎದೆ ಬಡ್ಕೊಂಡಂಗೆ ಆಗೋದು, ವಿಪರೀತ ಬಾಯಿ ಹರ್ಕೊಂಡಂಗೆ ಆಗೋದು, ಆಮೇಲೆ ನಾಲಿಗೆ ಒಣಗ್ದಂಗಾಗಿ ತುಟಿ ಎಲ್ಲ ಒಣಗ್ದಂಗೆ ಆಗೋದು, ಆಮೇಲೆ ಹೆಂಗೆಂಗೋ ಮಾತಾಡೋದು, ಏನೇನೋ ಮಾತಾಡೋದು, ತಲೆ ಸುತ್ತು ಬಂದು ಬಿದ್ದೋಗೋದು. ಅಲ್ಲಿಗೂ ಮೀರ್ತಪ್ಪ ಅಂದರೆ ಅವಾಗ ಫಿಟ್ಸು, ಜಟ್ಕ ಅಂತ ಏನು ಹೇಳ್ತೀವಿ, ಫಿಟ್ಸ್ ಬರೋದು ಹಾಂ ಬಂದ್ಬಿಟ್ಟು ಅದಾದಮೇಲೆ ಎಚ್ಚರ ತಪ್ಪೋಗುತ್ತೆ, ಕೋಮಾಕ್ಕೆ ಹೊರ್ಟೋಗ್ಬಿಡ್ತೀವಿ. ಆಮೇಲೆ ಅಷ್ಟೊತ್ತು ವಿಪರೀತ ಬೆವರ್ತಾ ಇರೋದು ಇದ್ದಕ್ಕಿದ್ದಂಗೆ ಬೆವರೋದು ನಿಂತು ಹೋಗ್ಬಿಡುತ್ತೆ. ಸೊ ಈ ಸ್ಟೇಜ್ ಬಂತಂದರೆ ಎಕ್ಸ್ಟ್ರೀಮ್ಲಿ ಡೇಂಜರಸ್ಸು, ಆರೋಗ್ಯಕ್ಕೆ ತುಂಬ ಅಪಾಯಕಾರಿ, ಸಾವು ಸಹ ಸಂಭವಿಸ್ಬೋದು. ಈ ಥರ ಏನೇನೋ ಮಾತಾಡೋದು, ಮೈ ಮೇಲೆ ಸರಿಗೆ ಎಚ್ಚರ ಇಲ್ಲ. ಆಮೇಲೆ ಆ ಥರ ನೋಡಿದ್ರಪ್ಪ ನೀವು ಈ ಸ ಈ ಸಂದರ್ಭಗಳಲ್ಲಿ ಅಂದರೆ ಅವ್ರಿಗೆ ಟೆಂಪ್ರೇಚರ್ ಮೈಯೆಲ್ಲ ಬಿಸಿ ಇರುತ್ತೆ, ನಲ್ವತ್ತು ಡಿಗ್ರಿಗಿಂತ ಜಾಸ್ತಿ ಇರುತ್ತೆ ಬಾಡಿ ಟೆಂಪ್ರೇಚರ್. ತಕ್ಷಣವೇ ನೆರಳಿಗೆ ಕರ್ಕೊಂಡೋಗಿ ಆಂಬುಲೆನ್ಸ್ ಕರೆದು ಆಂಬುಲೆನ್ಸ್ ಬರೋವರೆಗೂ ಫ್ಯಾನ್ ಹಾಕಿ ಮೈಯೆಲ್ಲ ನೀರಲ್ಲಿ ಒರೆಸ್ಬಿಟ್ಟು ಆಮೇಲೆ ಫ್ಯಾನ್ ಹಾಕ್ಬಿಟ್ಟು, ತುಂಬ ಚೆನ್ನಾಗಿ ಎಚ್ಚರ ಇದ್ದರೆ ನೀರು ಕುಡಿಯೋಕೆ ಕೊಡಬೇಕು. ಮೈ ಮೇಲೆ ಎಚ್ಚರ ಇಲ್ಲ ಅಂದರೆ ನೀರು ಗೀರು ಕುಡ್ಸೋಕೆ ಹೋಗ್ಬಾರ್ದು. ಯಾಕಂದರೆ ಕುಡ್ಸಿದ ನೀರು ಹೊಟ್ಟೆ ಒಳಗೆ ಹೋಗದೆ ಶ್ವಾಸಕೋಶಕ್ಕೆ ಹೋಗೋ ಚಾನ್ಸ್ ಇರುತ್ತೆ. ಆಸ್ಪಿರೇಷನ್ ಆಗಿಬಿಟ್ಟು ಸಡನ್ನಾಗಿ ಪೇಷಂಟು ಸತ್ತು ಹೋಗ್ಬಿಡ್ಬೋದು. ಸೊ ಅವರು ಎಚ್ಚರವಾಗಿದ್ದರು ಮೈ ಮೇಲೆ, ಆಮೇಲೆ ಸುಸ್ತು ಬಾಯಾರಿಕೆ ಅಂತ ಹೇಳ್ತಿದ್ರು, ಅವಾಗ ನೀರು ಕುಡ್ಸೋದು ಓಕೆ. ಅದಿಲ್ಲ ಅಂದರೆ ನೀರು ಕುಡ್ಸೋಕೆ ಹೋಗ್ಬೇಡ್ರಿ. ಮೈ ಮೇಲೆ ಎಚ್ಚರ ಇಲ್ಲ ಅಂದರೆ ಫ್ಯಾನ್ ಹಾಕ್ಬಿಟ್ಟು ಒದ್ದೆ ಬಟ್ಟೆಯಿಂದ ಮೈ ಕೈ ಎಲ್ಲ ಒರೆಸಿ ಆಮೇಲೆ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಅಡ್ಮಿಟ್ ಮಾಡಬೇಕಾಗುತ್ತೆ. ಸೊ ಹಾಸ್ಪಿಟ್ಲಲ್ಲಿ ಸೇಮ್ ಪ್ರೊಸೀಜರ್, ಕುಡಿಯೋಂಗಿರಲ್ಲ, ಹಂಗಾಗ್ಬಿಟ್ಟು ಸಲೈನ್ ಕೊಡ್ತೀವಿ. ಸಲೈನಲ್ಲಿ ಲವಣಾಂಶ ಮತ್ತು ನೀರಿನ ಅಂಶ ಎರಡು ಇರ್ತೈತಿ. ಅದಕ್ಕೆ ಬಾಡಿ ಟೆಂಪ್ರೇಚರ್ ಕಮ್ಮಿ ಮಾಡೋಕ್ಕೆ as usual same A C on ಮಾಡೋದು, ಫ್ಯಾನ್ ಆನ್ ಮಾಡೋದು, ಒದ್ದೆ ಬಟ್ಟೆ ಮಾಡಿ ಮೈ ಒರೆಸೋದು. ಆಮೇಲೆ ಫಿಟ್ಸ್ ಗಿಟ್ಸ್ ಬಂತಾ ಇತ್ತಂದ್ರೆ ಅದಕ್ಕೆ ಫಿಟ್ಸ್ ನಿಲ್ಸೋಕೆ ಔಷಧಿಗಳು ಕೊಡೋದು, ದೇಹದಲ್ಲಿ ನೀರಿನ ಅಂಶ ಕಾಪಾಡೋಕ್ಕೆ ಹೇಳಿದ್ನಲ್ಲ ನಾರ್ಮಲ್ ಸಲೈನ್ ಡ್ರಿಪ್ಗಳು ಅವೆಲ್ಲ ಹಾಕ್ಕೊಳ್ಳೋದು ಮಾಡ್ತೀವಿ. ಸೊ ಮುನ್ನೆಚ್ಚರಿಕೆ ಕ್ರಮಗಳ್ನ ಏನು ಮಾಡಬೇಕಪ್ಪ? ಸೊ ವೃದ್ಧರು ಮತ್ತು ಮಕ್ಕಳಿಗೆ ಅವಾಗವಾಗ ನಾವೇ ನೀರು ಕೊಡ್ತಾ ಇರಬೇಕು, ಫ್ಯಾನ್ ಹಾಕ್ಬೇಕು, ಮತ್ತು ಆದಷ್ಟು ಮನೆ ಒಳಗೆ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಅವಾಯ್ಡೇ ಮಾಡೋಕ್ಕಾಗಲ್ಲ ಅಂದರೆ ಕೆಲ್ಸಗಳ್ನ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗೆ ಮುಗಿಸ್ಕೋಬೇಕು, ಆಮೇಲೆ ಸಾಯಂಕಾಲ ಐದು ಗಂಟೆ ಮೇಲೆ ಮಾಡ್ಕೋಬೇಕು. ಅಕಸ್ಮಾತ್ ಹೊರಗೆ ಹೋಗಿ ಕೆಲಸ ಮಾಡಲೇಬೇಕಾದ ಪರಿಸ್ಥಿತಿ ಬಂದರೆ ಛತ್ರಿ ತಗೊಂಡು ಹೋಗ್ಬೇಕು, ಸಾಕಷ್ಟು ಕುಡಿಯೋಕೆ ನೀರು, ಲವಣಾಂಶ ಇರೋದು. ಮನೆಯಲ್ಲಿನೂ ನೀರನ್ನ ಜಾಸ್ತಿ ಕುಡಿಬೇಕು. ಹೇಳಿದ್ನಲ್ಲ, ಎರಡು ಲೀಟ್ರ್ ಮೂರು ಲೀಟ್ರಿಂದ ನಾಲ್ಕು ಲೀಟ್ರಿಂದ ಆರು ಲೀಟ್ರ್ವರೆಗೂ ನೀರು ಕುಡಿಬೇಕು. ಲವಣಾಂಶ ಬೇಕಂದರೆ ಮಾಮೂಲಿ ಸ್ವಲ್ಪ ಶರ್ಬತ್ತು ಥರ ಮಾಡ್ಕೊಳೋದು, ಒಂದು ಗ್ಲಾಸ್ ನೀರಿಗೆ ಚಿಟಿಕೆ ಉಪ್ಪು ಸಕ್ಕರೆ ಹಾಕ್ಕೊಂಡು ಕುಡಿಯೋದು. ಇಲ್ಲ ಓ ಆರ್ ಎಸ್ ನೀರು ಸಿಗ್ತದೆ, ಓ ಆರ್ ಎಸ್ ಪ್ಯಾಕೆಟ್ ನೀರಲ್ಲಿ ಹಾಕಿ ಕುಡಿಬೋದು. ಅದೇನು ಯಾವ ಕಾಯಿಲೆ ಇಲ್ಲ, ವಾಂತಿ ಭೇದಿ ಇಲ್ಲ, ಓ ಆರ್ ಎಸ್ ಹಾಕಿ ಕುಡಿಬೇಕಂದ್ರೆ ಓ ಆರ್ ಎಸ್ ಮಿಶ್ರಣದಲ್ಲಿ ಈ ದೇಹದಲ್ಲಿ ನಾವು ಹೇಳಿದ್ನಲ್ಲ, ಹ್ಞೂ ಬೆವ್ರಿದಾಗ ಮಾಡಿದಾಗ ಲವಣಾಂಶಗಳು ಖರ್ಚಾಗ್ತವೆ ಅಂತ, ಅವೆಲ್ಲನೂ ಆ ಓ ಆರ್ ಎಸ್ ಪುಡಿಯಲ್ಲಿರುತ್ತೆ. ಅದು ನೀರಿಗೆ ಹಾಕೊಂಡು ಕುಡಿದ್ರೆ ಲವಣಾಂಶನ ರಿಪ್ಲೇಸ್ ಆಗುತ್ತೆ. ಸೊ ಈ ಥರ ಮುನ್ನೆಚ್ಚರಿಕೆ ಕ್ರಮ ಮಾಡ್ಕೊಂಡು ಮಾಡಿ ಈ ಹೀಟ್ ಎಕ್ಸಾಷನ್ ಮತ್ತು ಸನ್ ಸ್ಟ್ರೋಕಿಂದ ಬೇಸಿಗೆ, ಬಿರು ಬೇಸಿಗೆ ಬಿಸಿಗಾಳಿಯಲ್ಲಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ಧನ್ಯವಾದ.